Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು Saregamapa ಬಾಳು ಬೆಳಗುಂದಿಯವರು ಯಾವ ಸಾಂಗ್ ಹಾಡಿದ್ದಾರೆ, ಯಾರ್ದು ಸಾಂಗ್ ಅದು ಅಂತ ಎಲ್ಲ ಡೀಟೇಲ್ಸ್ ಹೇಳ್ತೀನಿ ಬನ್ನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ. ಬಾಳು ಬೆಳಗುಂದಿಯವರು ಯಾವ ಸಾಂಗ್ ಹಾಡಿದ್ದಾರೆ ಅಂದರೆ ಪುಟ್ನಂಜ ಮೂವಿ ಸಾಂಗ್ ಹಾಡಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ದು ಪುಟ್ನಂಜ ಮೂವಿ ಇದೆ ಅಲ್ವಾ, ಆ ಪುಟ್ನಂಜ ಮೂವಿ ಸಾಂಗ್ನ ಬಾಳು ಬೆಳಗುಂದಿ ಅವರು ಹಾಡಿದ್ದಾರೆ ಸರಿಗಮಪದಲ್ಲಿ. ಇವತ್ತು ಸರಿಗಮಪದಲ್ಲಿ ರೀಕ್ರಿಯೇಷನ್ ರೌಂಡ್ ಅನ್ನೋದನ್ನು ಸರಿಗಮಪದಲ್ಲಿ ಮಾಡ್ತಾರೆ. ಅರ್ಥ ಆಯ್ತಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಅಂದರೆ ಇವಾಗ ಪುಟ್ನಂಜ ಮೂವಿಯಲ್ಲಿ ಪುಟ್ನಂಜ ಥರನೇ ಗೆಟಪ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸರ್ಸ್ ಎಲ್ಲ ಇರ್ತಾರೆ ಹಿಂದ್ಗಡೆ. ಸಾಂಗ್ ಹಾಡೋರು ಪುಟ್ನಂಜ ಮೂವಿ ಗೆಟಪ್ ಹಾಕ್ಕೊಂಡು ಈ ಸಾಂಗ್ ಹಾಡಬೇಕು. ಅದಕ್ಕೆ ರೀಕ್ರಿಯೇಷನ್ ರೌಂಡ್ ಅಂತ ಕರೀತಾರೆ. ಬಾಳು ಬೆಳಗುಂದಿಯವರು, ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿಯವರು ಅದೇ ಥರ ಪುಟ್ನಂಜ ಮೂವಿಯಲ್ಲಿ ಕ್ರೇಜಿ ಸ್ಟಾರ್ ಯಾವ ಕಾಸ್ಟ್ಯೂಮು, ಯಾವ ಹೇರ್ ಸ್ಟೈಲ್ ಹಾಕ್ಕೊಂಡಿದ್ದಾರೆ, ಅದೇ ಥರನೇ ಬಾಳು ಬೆಳಗುಂದಿಯವರು ಅದೇ ಹೇರ್ ಸ್ಟೈಲ್, ಅದೇ ಕಾಸ್ಟ್ಯೂಮ್ ಹಾಕ್ಕೊಂಡು ಈ ಸಾಂಗ್ನ ಹಾಡ್ತಾರೆ. ಡ್ಯಾನ್ಸರ್ಸ್ ಎಲ್ಲ ಬಂದಿರ್ತಾರೆ. ಸೇಮ್ ಗೆಟಪ್ ಸ್ಟೇಜ್ ನೋಡಿದರೆ ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣ್ತಾ ಇರ್ತಾರೆ ಬಾಳು ಬೆಳಗುಂದಿಯವರು. ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಈ ಸಾಂಗ್ನ ಎಂಜಾಯ್ ಮಾಡ್ಕೊತ ಹಾಡ್ತಾರೆ. ಅದೇ ಥರ ಈ ಸಾಂಗೆಲ್ಲ ಮುಗಿದ್ಮೇಲೆ ಹಾಗೆ ಬಾಳು ಬೆಳಗುಂದಿಯವರು ಪೀಸ್ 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 ಅನ್ನೋ ಒಂದು ಡೈಲಾಗ್ ಹೇಳ್ತಾರೆ. ಅದಾದ ನಂತರ ಹೇಮಿಜಿ ಅವ್ರನ್ನ ಅನುಶ್ರೀ ಮ್ಯಾಮ್ ಕರೀತಾರೆ. ಅನುಶ್ರೀ ಮ್ಯಾಮ್ ಕರೆದ ತಕ್ಷಣ ಹೇಮಿಜಿ ಅವ್ರು ಬಂದುಬಿಟ್ಟು, ಹೇಮಿಜಿ ಅವ್ರು ಬಂದಮೇಲೆ ಅನುಶ್ರೀ ಅವರು ಸರಿಗಮಪದ ಜೂನಿಯರ್ ಕ್ರೇಜಿ ಸ್ಟಾರ್ ಹೇಮಿಜಿ ಪ್ರೇಮಿಜಿ ಅಂತ ಫುಲ್ಲು ಜೋರಾಗಿ ಎನರ್ಜಿಟಾಗಿ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಬಂದುಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿಯವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಲೇಡೀಸ್ ಎಲ್ಲ ಇರ್ತಾರೆ ಅವ್ರ ಜೊತೆ ಎಲ್ಲ ಸ್ಟೇಜಿನ ಮೇಲೆ ಚೆನ್ನಾಗಿ ಸ್ಟೆಪ್ಪೆಲ್ಲ ಹಾಕ್ತಾರೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ. ಹಾಗೆ ಹೇಮಿಜಿ ಅವರು, ಅನುಶ್ರೀ ಅವರು ಅವರೂ ಡ್ಯಾನ್ಸ್ ಮಾಡ್ತಾರೆ. ಅವ್ರದ್ದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಪುಟ್ನಂಜ ಮೂವಿ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ? ಕ್ರೇಜಿ ಸ್ಟಾರ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ ಮೂವಿನ. ಅದರಲ್ಲಂತೂ ಕ್ರೇಜಿ ಸ್ಟಾರ್ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಇವಾಗ ಜೂನಿಯರ್ ಕ್ರೇಜಿ ಸ್ಟಾರ್ ಅಂದರೆ ಬಾಳು ಬೆಳಗುಂದಿಯವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡಿದ್ದಾರಲ್ಲ, ತುಂಬ ಅಂದರೆ ತುಂಬಾ ಕ್ರೇಜಿ ಸ್ಟಾರ್ ಥರನೇ ಕಾಣಿಸ್ತಾ ಇದ್ದರು. ನೀವು ನೋಡಿ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ತುಂಬ ಅಂದರೆ ತುಂಬಾ ಕ್ಯೂಟಾಗಿದೆ. ತುಂಬ ಚೆನ್ನಾಗಿ ಆಡ್ತಾರೆ ಅವರು ಬಾಳು ಬೆಳಗುಂದಿಯವರು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ.